ಈ ರಾಜಕಾರಣಿಗಳು ಪತ್ರಕರ್ತರನ್ನು ಬಳಸಿಕೊಂಡು ಪತ್ರಕರ್ತರಿಂದಲೇ ಬೆಳೆಯಬಹುದು ಪತ್ರಕರ್ತರಗಳ ಪತ್ರಕರ್ತರನ್ನ ವಿರುದ್ಧವಾಗಿ ಮಾತಾಡೋದಾಗಲಿ ಅಥವಾ ನಾಯಿಗಳಂತೆ ಹಿಡಿಸುವುದಾಗಲಿ ಇದು ಕಡನಾರವಾದಂಥ ಸುಧಾರ ಒಂದು ಅಂಶ ಇಲ್ಲಿ ಪತ್ರಕರ್ತರು ನಾಯಿಗಳು ಹೌದು ನಾವು ಕಾವಲು ನಾಯಿಗಳು ಸಂವಿಧಾನವನ್ನಾಗಲಿ ಅಥವಾ ನ್ಯಾಯವನ್ನಾಗಲಿ ನಾವು ಕಾಯಬೇಕಾದದ್ದು ನಮ್ಮ ಕರ್ತವ್ಯವಿರುತ್ತೆ ಆ ಕರ್ತವ್ಯವನ್ನು ಅತ್ಯಂತ ನಿಷ್ಠೆಯಿಂದ ಅಲ್ಲದೇ ಆ ಸಮೀಪ ಹೋಗಿ ನಾವು ಅದನ್ನು ರಕ್ಷಣೆಯಲ್ಲಿ ಮಾಡ್ತಾ ಇರ್ತೀವಿ ಅದೇ ಕಾಲಕ್ಕೆ ಹಾಶಿ ಹುಷಯ ನಂಬ ವ್ಯಕ್ತಿ ಈ ರಾಜ್ಯಸಭೆಯ ಸದಸ್ಯನಾಗುವ ಆದ ನಂತರ ಪತ್ರಕರ್ತರ ಮೇಲೆ ಆಡಿದಂಥ ಪತ್ರಕರ್ತರ ಬಗ್ಗೆ ಮಾತನಾಡಿದಂಥ ಶಬ್ದಗಳು ಅವು ಕಣ್ಣನಾರವಾದಂಥದ್ದು ಈ ಒಂದು ಸಂದರ್ಭದಲ್ಲಿ ನಾವು ಸಂವಿಧಾನಬದ್ಧವಾಗಿ ನಮಗೆ ಅಧಿಕಾರ ಇಲ್ಲದೇ ಇರ್ಬೋದು ಆದರೆ ಸಂವಿಧಾನದ ರಕ್ಷಣೆಯ ವಿಷಯದಲ್ಲಾಗಲಿ ಅಥವಾ ಸಂವಿಧಾನದ ಮೂರು ಅಂಗಗಳ ಜೊತೆ ಇನ್ನೊಂದು ಅಂಗ ಅಂತೇಳಿ ಗುರುತಿಸಿಕೊಳ್ಳುವಂಥ ಪತ್ರಕರ್ತರು ನಾವು ಇವತ್ತು ಸಂವಿಧಾನವನ್ನು ರಕ್ಷಿಸಲೇಬೇಕಾಗಿದೆ ಮತ್ತು ಜನರ ಜನತೆಗೆ ನ್ಯಾಯವನ್ನು ಕೊಡುವ ದೃಷ್ಟಿಯಲ್ಲಿ ಮತ್ತು ನಮ್ಮ ವಾಕ್ ಸ್ವಾತಂತ್ರ್ಯವನ್ನು ಉಳಿಸಿಕೊಂಡು ನಾವು ಮುಂದೆ ಬರುವಂಥ ದಿನದಲ್ಲಿ ನ್ಯಾಯವನ್ನು ಎತ್ತಿ ಹಿಡಿಯಬೇಕಾದಂಥ ಒಂದು ಸಂದರ್ಭ ಇದೆ ಈ ಸಂದರ್ಭದಲ್ಲಿ ತಮ್ಮ ವಿರೋಧವಾಗಿ ಯಾರಾದರೂ ಪತ್ರಕರ್ತರು ವರ್ತಿಸಿದರೆ ಅಥವಾ ತಮ್ಮ ಬಗ್ಗೆ ಏನಾದರೂ ಅವಹೇಳಕಾರಿಯಾಗಲಿ ಅಥವಾ ನೀಕೆ ಟಿಪ್ಪಣಿಗಳನ್ನು ಮಾಡಿದರೆ ಅಂಥ ಪತ್ರಕರ್ತರನ್ನು ಜಿಯಳಿಸುವುದನ್ನು ರಾಜಕಾರಣಿಗಳು ಇವತ್ತು ಒಂದು ತಮ್ಮ ಪ್ರತಿನಿಧ ಪ್ರತಿನಿತ್ಯದ ಕೆಲಸ ಅಂತ ತಿಳ್ಕೊಂಡಿದ್ದಾರೆ ಮತ್ತು ಆಮೇಲೆ ಪತ್ರಕರ್ತರನ್ನು ಅತ್ಯಂತ ನಿಕೃಷ್ಟವಾಗಿ ನೋಡುವಂಥ ಪರಿಸ್ಥಿತಿ ಇವತ್ತು ಒದಗಿ ಬಂದಿದೆ ಆದರೆ ಇದು ಇನ್ನು ಮುಂದಿನ ದಿನಗಳಲ್ಲಿ ಆಗಬಾರದು ಈ ಆಶೀರ್ವಚನ ಮಾಡಿದ ಒಂದು ಕೃತ್ಯದ ಬಗ್ಗೆ ಆಶೀರ್ವಚನ ಮೇಲೆ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷ ಅವರ ಮೇಲೆ ಭಾರತೀಯ ಜನತಾ ಪಕ್ಷ ಕ್ರಮ ತೆಗೆದುಕೊಂಡು ಇನ್ನೂ ಪತ್ರಕರ್ತರಿಗೆ ಗೌರವ ಇದೆ ಅನ್ನೋ ಒಂದು ಅಂಶವನ್ನು ಎತ್ತಿ ಹಿಡಿಯಬೇಕೆಂದು ನಾವು ಇವತ್ತು ರಾಷ್ಟ್ರಪತಿಗಳಿಗೆ ಈ ಮನವಿಯನ್ನು ಕೊಡುವ ಉದ್ದೇಶ ಏನಂತಂದ್ರೆ ಒಂದು ರಾಷ್ಟ್ರದ ಅತ್ಯುನ್ನತ ಹುದ್ದೆ ಆದಂಥ ರಾಷ್ಟ್ರಪತಿಗಳು ಮಾತ್ರ ಈ ಈ ಪಕ್ಷ ರಾಜಕಾರಣ ಹೊರತುಪಡಿಸಿ ಕ್ರಮ ತೆಗೆದುಕೊಳ್ಳಬೇಕಾದಂಥ ಶಕ್ತಿ ಮತ್ತು ಅವರಿಗೆ ಹಕ್ಕು ಇದೆ ಆ ಒಂದು ದೃಷ್ಟಿಯಿಂದ ಇದನ್ನು ತಹಶೀಲ್ದಾರ್ ಮುಖಾಂತರವಾಗಿ ನಾವು ಮನೆ ಅರ್ಪಣೆ ಮಾಡ್ತಾ ಇದ್ದೀವಿ ಧಾರವಾಡ ಜಿಲ್ಲಾ ಕಾರ್ಯಕರ್ತ ಪತ್ರಕರ್ತ ಸಂಘ